ಐದು ಜಿಲ್ಲೆಗಳಲ್ಲಿ ನನಗೆ ಬೆಂಬಲ ಸಿಕ್ಕಿದೆ, ಇನ್ಕ್ಲೂಡಿಂಗ್ ಚಿಂತಾಮಣಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾರರು ಹೊಂದಿದಂಥ ಕ್ಷೇತ್ರ ಚಿಂತಾಮಣಿ. ಇಲ್ಲಿ ಸಮಯದ ಅಭಾವ ಇದ್ದಿದ್ದರಿಂದ ನಾನು ಟೌನಲ್ಲಿ ಮಾತ್ರ ಪ್ರತಿ ಶಾಲಾ ಕಾಲೇಜುಗಳಿಗೆ ಭೇಟಿಯನ್ನು ಕೊಟ್ಟಿದ್ದೆ. ಗ್ರಾಮಾಂತರ ಪ್ರದೇಶದಲ್ಲಿ ಹೋಗೋದಕ್ಕೆ ಆಗಿರಲಿಲ್ಲ. ಆದರೂ ಸಹ ಬಹಳಷ್ಟು ಶಿಕ್ಷಕರು ಮತ್ತು ಉಪನ್ಯಾಸಕರನ್ನ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ದೆ. ಇವತ್ತು ನನಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಮತ್ತು ತಾವು ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡಿದ್ರಿ, ಅವರು ಸಹ ನನ್ನ ಒಬ್ಬ ಒಳ್ಳೆಯ ಮಿತ್ರರಿದ್ದಾರೆ. ಸೊ ನಾನು ಈ ಚುನಾವಣೆಯಲ್ಲಿ ಯಾವುದೇ ಅಭ್ಯರ್ಥಿಯ ಬಗ್ಗೆ ವೈಯಕ್ತಿಕ ಟೀಕೆಗೆ ಅವಕಾಶವನ್ನು ಕೊಟ್ಟಿರಲಿಲ್ಲ, ಕೊಡೋದು ಇಲ್ಲ. ಸೊ ಅದು ಸಹಜ. ಚುನಾವಣೆಯಲ್ಲಿ ಅವ್ರದ್ದೇ ಆದಂಥ, ಪ್ರತಿ ಅಭ್ಯರ್ಥಿಗೂ ತನ್ನದೇ ಆದಂಥ ಒಂದು ಯೋಜನೆ ಅಥವಾ ಪ್ಲಾನ್ ಇರುತ್ತೆ. ಸೊ ಅವರು ಒಬ್ಬ ಅಭ್ಯರ್ಥಿಯಾಗಿ ಅವರ ಕೆಲಸ ಏನು ಬೇಕೋ ಅದು ಮಾಡ್ಕೊಂಡಿದ್ದಾರೆ. ಬಟ್ ಮತದಾರರು ಇವೆಲ್ಲವನ್ನು ಮೀರಿ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. 35 ವರ್ಷಗಳಿಂದ ನಾನು ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿರವರು ನನಗೆ ಪಕ್ಷದಿಂದ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರು. ಮತ್ತು ಭಾಳ ಅರ್ಲಿಯಾಗಿ, ಅಂದರೆ 6 ತಿಂಗಳು ಮೊದಲೇ ದೇವೇಗೌಡರ ಹೆಸರು ಘೋಷಣೆ ಮಾಡಿದ್ದು ನನಗೆ ಕ್ಷೇತ್ರದಲ್ಲಿ ವ್ಯಾಪಕವಾಗಿ ಪ್ರಚಾರ ಮಾಡೋದಕ್ಕೆ, ಶಿಕ್ಷಕರನ್ನ ಸಂಪರ್ಕ ಮಾಡೋದಕ್ಕೆ ಅವಕಾಶ ಆಯಿತು. ಮತ್ತು ಭಾಳಷ್ಟು ಪ್ರಜ್ಞಾವಂತ ಶಿಕ್ಷಕರು, ಮತದಾರರು ಏನಿದ್ದಾರೆ, ನನ್ನ ಮೇಲೆ ಒಂದು ನಿರೀಕ್ಷೆ ಇಟ್ಕೊಂಡು ರಮೇಶ್ ಬಾಬು ಬಂದರೆ ನಮ್ಮ ಸಮುದಾಯಕ್ಕೆ, ಶಿಕ್ಷಕ ಸಮುದಾಯಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ನಾನು ಚಿಂತಾಮಣಿಯೂ ಸೇರಿದಂತೆ ಕ್ಷೇತ್ರದ ಎಲ್ಲ ಶಿಕ್ಷಕರಿಗೆ ಮತ್ತು ಉಪನ್ಯಾಸಕರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಚಿಂತಾಮಣಿನಲ್ಲಿ ನಮ್ಮ ಪಕ್ಷದ ಶಾಸಕರು, ಕಾರ್ಯಕರ್ತರು, ಸ್ಥಳೀಯವಾಗಿ ಪುರಸಭಾ ಸದಸ್ಯರುಗಳು ಆವತ್ತಿನ ಚುನಾವಣೆ ದಿನ ವೈಯಕ್ತಿಕವಾಗಿ ಬಂದು ನಿಂತ್ಕೊಂಡು ನನಗೆ ಬೆಂಬಲವನ್ನು ಕೊಟ್ಟು ಮತಯಾಚನೆ ಮಾಡಿದಂಥದ್ದು ಸಹ ನಾನು ಸ್ಮರಣೆ ಮಾಡಬೇಕಾಗುತ್ತೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಇಲ್ಲಿ ಪ್ರಮುಖವಾಗಿ ಶಿಕ್ಷಕರ ಮತ್ತು ಉಪನ್ಯಾಸಕರ ಮತ್ತು ಶಿಕ್ಷಣ ಕ್ಷೇತ್ರದ ಸಮಸ್ಯೆಗಳ ಜೊತೆಗೆ ಬೇರೆ ಬೇರೆ ಈ ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಮತ್ತು ಅಭಿವೃದ್ಧಿಯ ವಿಚಾರಗಳಿರ್ಬೋದು, ಬಹುಶಃ ಸರ್ಕಾರ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡ್ತಾ ಇದೆ ಅನ್ನೋ ಭಾವನೆ ಎಲ್ಲ ಕಡೆ ಇದೆ. ಮೊನ್ನೆ ಯಾವುದೋ ಒಂದು ಸಂದರ್ಭ ನನಗೆ ಅವಕಾಶ ಸಿಕ್ತು. ಅವರು ಒಂದು 10 ಪಾಯಿಂಟ್ಗಳನ್ನ ಇಡೀ ರಾಜ್ಯದಲ್ಲಿ ಒಂದು ಪೈಲಟ್ ಸ್ಕೀಮಲ್ಲಿ ಕುಡಿಯೋ ನೀರು ಯೋಜನೆ ಮಾಡೋದಕ್ಕೆ ಒಂದು ಸ್ಕೀಮ್ ಮಾಡಿ 10 ತಾಲೂಕನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆ ಒಂದು ಅನೌಪಚಾರಿಕ ಸಭೆಯಲ್ಲಿ ಭಾಗವಹಿಸೋದಕ್ಕೆ ನನಗೊಂದು ಅವಕಾಶ ಸಿಕ್ತು. ಇವತ್ತು ಕೋಲಾರ ಜಿಲ್ಲೆಯಿಂದ ಶ್ರೀನಿವಾಸಪುರ.